ಸೊ ಫೆಬ್ರವರಿ ಏಳನೇ ತಾರೀಕು ರಾಜ್ಯದ ಹಿತವನ್ನ ಕಾಪಾಡೋದಕ್ಕೆ ಜಂತರ್ ಮಂತರ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳೋದ್ರ ಮುಖಾಂತರ ಅನುದಾನದ ವಾರ್ಗೆ ಮತ್ತಷ್ಟು ಮಗದಷ್ಟು ಕಳೆಯನ್ನ ತರ್ತಾ ಇದ್ದಾರೆ Congress ನಾಯಕರು. ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ, ಇನ್ನೇನು ಮೂರ್ನಾಲ್ಕು ತಿಂಗಳಲ್ಲಿ ಬಂದೇ ಬಿಡ್ತು. ಇಂತಹ ಸಂದರ್ಭದಲ್ಲಿ ಆಕ್ಟಿವ್ ಆಗ್ತಾ ಇದ್ದಾರೆ, ಮತ್ತಷ್ಟು ಆಕ್ಟಿವ್ ಆಗ್ತಾ ಇದ್ದಾರೆ. ಈಗ ನೇರವಾಗಿ ಕೇಂದ್ರ ಸರ್ಕಾರವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ರಾಜ್ಯ ನಾಯಕರ ಮೇಲಲ್ಲ, ಕೇಂದ್ರ ನಾಯಕರನ್ನ ಟಾರ್ಗೆಟ್ ಮಾಡೋದ್ರ ಮುಖಾಂತರ ಅನುದಾನದ ರಣಕಹಳೆಯನ್ನ ಮೊಳಗಿಸೋದಕ್ಕೆ Congress ನಾಯಕರು ಸನ್ನದ್ಧರಾಗ್ತಾ ಇದ್ದಾರೆ. ದೆಹಲಿಯಲ್ಲಿ ಮೊಳಗಲಿದೆ ಅನುದಾನಕ್ಕಾಗಿ ಪಾಂಚಜನ್ಯ. ಬರ ಪರಿಹಾರಕ್ಕೆ ಬಿಡುಗಾಸು ಕೊಟ್ಟಿಲ್ಲ, ಬಜೆಟ್ನಲ್ಲಿ ಅನ್ಯಾಯ ಆಗಿದೆ, ಮಲತಾಯಿ ಧೋರಣೆಯನ್ನ ಮಾಡಿದ್ದಾರೆ, ತಾರತಮ್ಯ ಮಾಡಿದ್ದಾರೆ, ಅನ್ಯಾಯ ಆಗಿದೆ. ಯಾವಾಗ್ಲೂ ಅನ್ಯಾಯನೇ ಆಗ್ತಾ ಇದ್ರೆ ಹೇಗೆ ಬದುಕೋದಕ್ಕೆ ಸಾಧ್ಯ? ಇವೆಲ್ಲವನ್ನ ವಿರೋಧಿಸಿ ರಾಜ್ಯದ ಹಿತವನ್ನ ಕಾಪಾಡುವಂತಹ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ನಾಳೆ ನವದೆಹಲಿಯ ಜಂತರ್ ಮಂತರ್ನಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. CM siddaramaiah ಹಾಗೆ DCM DK SHIVAKUMAR ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಹೇಳ್ದ ಹಾಗೆ ನಿನ್ನೆ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ, ಜಂಟಿ ಸುದ್ದಿಗೋಷ್ಠಿಯಲ್ಲಿ CM ಹಾಗೆ DCM ಇಬ್ಬರೂ ಕೂಡ ಸರಿಯಾದಂತಹ ಪ್ರಶ್ನೆಗಳನ್ನ ಕೇಳ್ತಾರೆ. ಕೇಂದ್ರಕ್ಕೆ ಪ್ರಶ್ನೆಯ ಸುರಿಮಳೆಯನ್ನ ಗೈತಾರೆ. ರಾಜ್ಯದ ಜನತೆ ಏನು ಮೋಸ ಮಾಡಿದ್ದಾರೆ, ಪದೇ ಪದೇ ಯಾಕಿಷ್ಟು ಅನ್ಯಾಯ ಆಗ್ತಾ ಇದೆ, ನಿರಂತರವಾಗಿ ಅನ್ಯಾಯ ಆಗ್ತಾನೆ ಇದೆ ಅಂದ್ರೆ ನ್ಯಾಯ ಕೇಳೋರು ಯಾರು ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದಾರ ಹೇಗೆ? ನ್ಯಾಯಕ್ಕಾಗಿ ಹೋರಾಟ, ನನ್ನ ತೆರಿಗೆ ನನ್ನ ಹಕ್ಕು ಅನ್ನುವಂತಹ ಟ್ಯಾಗ್ ಲೈನ್ ಅನ್ನ ಇಟ್ಕೊಂಡು ಇವತ್ತು ಸಂಜೆನೆ ದೆಹಲಿ ಫ್ಲೈಟ್ ಅನ್ನ ಹತ್ತಲಿದ್ದಾರೆ CM, DCM ಸೇರಿದಂತೆ ಶಾಸಕರು ಹಾಗೆ ಸಚಿವರು. ಇದೇ ಸಂದರ್ಭದಲ್ಲಿ ಇತ್ತ DCM DK Shivakumar BJP ನಾಯಕರಿಗೂ ಹಾಗೆ JDS ನಾಯಕರಿಗೂ ಕೂಡ ಆಹ್ವಾನವನ್ನ ಕೊಟ್ಟಿದ್ದಾರೆ. ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ, ನೀವು ಕೂಡ ಬಂದು ಭಾಗವಹಿಸಿ ನ್ಯಾಯ ಕೊಡಿಸಿ ಅಂತ ಕೇಳ್ಕೊಂಡಿದ್ದಾರೆ. ಬಹಳ ನಷ್ಟ ಆಗ್ತಾ ಇದೆ. ಹಾಗಾಗಿನೇ ದೆಹಲಿಯಲ್ಲಿ ರಣಕಹಳೆಯನ್ನ ಮೊಳಗಿಸೋದಕ್ಕೆ, ಅನುದಾನಕ್ಕಾಗಿ ಪಾಂಚಜನ್ಯವನ್ನ ಮೊಳಗಿಸೋದಕ್ಕೆ ಎಲ್ಲರೂ ಕೂಡ ಸ್ಟಡಿ ಆಗ್ಬಿಟ್ಟಿದ್ದಾರೆ. ಕೇಂದ್ರದ ಅನುದಾನವನ್ನ ಪ್ರಸ್ತಾಪಿಸಿ ನಿನ್ನೆ CM siddaramaiah ಕೂಡ ಸುದ್ದಿಗೋಷ್ಠಿಯಲ್ಲಿ ಸಾಕಷ್ಟು ಪ್ರಶ್ನೆಯನ್ನು ಕೂಡ ಕೇಳಿದ್ರು. ಗೊತ್ತಿದೆ, ಅನುದಾನ ಅನ್ಯಾಯ ಪ್ರಶ್ನೆಯನ್ನ ಮಾಡಿದ್ರು ಸಿದ್ದರಾಮಯ್ಯನವರು. ಯಾಕಂತಂದ್ರೆ ರಾಜ್ಯಕ್ಕೆ ಒಂದು ಎರಡು ಕೋಟಿ ಅನ್ಯಾಯ ಆಗಿಲ್ಲ, ಸಾವಿರಾರು ಕೋಟಿ ಅನ್ಯಾಯ ಆಗಿದೆ.
ಹಾಗಾಗಿನೇ ದೆಹಲಿಯ ಜಂತರ್ ಮಂತರ್ನಲ್ಲಿ ಅನುದಾನ ಕಹಳೆಯನ್ನ ಮೊಳಗಿಸೋದಕ್ಕೆ ಈಗಾಗಲೇ ಸ್ಥಳ ಪರಿಶೀಲನೆ ಕೂಡ ಆಗಿರುವಂತದ್ದು. DCM DK SHIVAKUMar ಅವರ ನೇತೃತ್ವದಲ್ಲಿ ಸ್ಥಳ ಪರಿಶೀಲನೆ ಕೂಡ ಆಗಿದೆ. ತಡರಾತ್ರಿ ನಿನ್ನೆನೆ ಹೋಗ್ಬಿಟ್ಟು ಡಿಸಿಎಂ ಸ್ಥಳವನ್ನ ವೀಕ್ಷಣೆ ಮಾಡಿದ್ದಾರೆ. ನಾಳೆ ನಡೆಯುವಂತಹ ಬೃಹತ್ ಹೋರಾಟಕ್ಕೆ ಈಗಿನಿಂದಾನೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಹೇಗೆ ಹೋರಾಟವನ್ನ ನಡೆಸಬೇಕು, ಕೇಂದ್ರ ಸರ್ಕಾರದ ವಿರುದ್ಧ ಹೇಗೆ ಸಮರವನ್ನ ಸಾರ್ಬೇಕು, ಅದರಲ್ಲೂ ಕೂಡ ಮುಖ್ಯವಾಗಿ ನನ್ನ ತೆರಿಗೆ ನನ್ನ ಹಕ್ಕು ಘೋಷವಾಕ್ಯದೊಂದಿಗೆ ಹೋರಾಟವನ್ನ ಮಾಡಬೇಕಾಗಿದೆ. ಎಸ್, ಆಫ್ಕೋರ್ಸ್ ಮಾಡಲೇಬೇಕು. ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ, ನಿರಂತರವಾಗಿ ಅನ್ಯಾಯ ಆಗ್ತಾ ಇದೆ. ಹಾಗಾಗಿನೇ ಇವತ್ತು ಸಂಜೆ ರಾಷ್ಟ್ರ ರಾಜಧಾನಿಗೆ Congress ನ ಕಲಿಗಳು ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. CM, ಡಿಸಿಎಂ ಸೇರಿದಂತೆ ಶಾಸಕರು ಹಾಗೆ ಸಚಿವರು ಕೂಡ ತೆರಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಾಜ್ಯದ ಜನತೆಗೆ ಹಾಗೆ ಅನ್ನದಾತರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳ್ತಾ ಇದೆ. ಬರ ಪರಿಹಾರಕ್ಕೆ ಒಂದು ಬಿಡಿಗಾಸಿನಷ್ಟು ಕೂಡ ಹಣ ಬಿಡುಗಡೆ ಆಗಿಲ್ಲ. ರಾಜ್ಯದಲ್ಲಿ ಎಷ್ಟೋ ರೈತರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಅವರ ಕುಟುಂಬಕ್ಕೆ ಯಾವುದೇ ರೀತಿಯಾದಂತಹ ನೆರವಿಲ್ಲ. ಆ ಕುಟುಂಬಕ್ಕೆ ಆತನೇ ಯಜಮಾನ, ಆತನೇ ಇಲ್ಲದೆ ಕುಟುಂಬ ಹೇಗ್ ಸಾಗುತ್ತೆ? ಯಾರೊಬ್ಬರಿಗೂ ಕೂಡ ಇದರ ಮೇಲೆ ಕಾಳಜಿ ಇಲ್ಲ. ಬರೀ ರಾಜ್ಯ ನಾಯಕರಿಗಷ್ಟೇ ಅಲ್ಲ, ಕೇಂದ್ರದಲ್ಲಿ ಇರುವಂತಹ ಮೋದಿ ಸರ್ಕಾರಕ್ಕೂ ಕೂಡ ಇದರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಹಾಗಾಗಿ ಎಲ್ಲವನ್ನ ಪ್ರಶ್ನೆ ಮಾಡೋದ್ರ ಮುಖಾಂತರ ನಾಳೆ ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದೋದಕ್ಕೆ ಸಿಎಂ ಹಾಗೆ ಡಿಸಿಎಂ ಸೇರಿದಂತೆ ಪ್ರಮುಖ ಘಟಾನುಘಟಿ ನಾಯಕರು ಕೂಡ ತೆರಳ್ತಾ ಇದ್ದಾರೆ. ಇವತ್ತು ಸಂಜೆನೆ ಫ್ಲೈಟ್ ಹತ್ತಾರೆ. ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯ ಕಾವು ಜೋರಾಗಿರುತ್ತೆ. ರಾಜ್ಯಕ್ಕೆ ಬರೋಬ್ಬರಿ ಎಪ್ಪತ್ಮೂರು ಸಾವಿರದ ಐನೂರ ತೊಂಬತ್ಮೂರು ಕೋಟಿ ರೂಪಾಯಿಗಳ ತೆರಿಗೆ ತೆರಿಗೆ ಪಾಲು ಕಡಿಮೆ ಆಗಿದೆ. ಶೇಕಡ ನಾಲ್ಕು ಪಾಯಿಂಟ್ ಎಪ್ಪತ್ತೊಂದರಿಂದ ಶೇಕಡ ಮೂರು ಪಾಯಿಂಟ್ ಎಪ್ಪತ್ನಾಲ್ಕಕ್ಕೆ ಇಳಿಕೆ ಆಗಿದೆ. ಎಲ್ಲವನ್ನ ಪ್ರಶ್ನೆ ಮಾಡಬೇಕಾಗಿದೆ. ಎಷ್ಟು ಅಂತ ತಡ್ಕೊಳ್ತಾರೆ, ಅನ್ಯಾಯ ಆಗ್ತಾ ಇದೆ, ಬಾಯಿ ಮುಚ್ಕೊಂಡು ಕುತ್ಕೊಳ್ಳೋದಕ್ಕೆ ಇದೇನು ನಾವೇನ್ ಬಿಟ್ಟಿ ಕೊಡ್ತಾ ಇಲ್ಲ. ನಮ್ಮ ತೆರಿಗೆ ಹಣವನ್ನ ನಾವು ಕೇಳ್ತಾ ಇದ್ದೀವಿ ಅಷ್ಟೇ. ರಾಜ್ಯ ಲೋಕಸಭಾ ಸದಸ್ಯರಿಗೆ ಪತ್ರದ ಮೂಲಕ ಮನವಿಯನ್ನ ಮಾಡಿದ್ದಾರೆ. ರಾಜ್ಯ ಹಾಗೆ ಲೋಕಸಭಾ ಸದಸ್ಯರಿಗೆ ಪತ್ರದ ಮೂಲಕವೇ ಉತ್ತರವನ್ನ ಕೊಟ್ಟಿದ್ದಾರೆ. ಅನುದಾನ ಸಂಘರ್ಷ ರಾಜ್ಯ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯ ಪತ್ರವನ್ನ ಬರೆದಿದ್ದಾರೆ. ಅನುದಾನದ ಸಂಘರ್ಷ ಎಲ್ಲೆಡೆ ಕಾಡ್ಗಿಚ್ಚಿನಂತೆ ಹರಡ್ತಾ ಇದೆ. ಹೋರಾಟಕ್ಕೆ ಬೆಂಬಲಿಸಬೇಕು, ಎಲ್ಲರೂ ಕೂಡ ಕೈ ಜೋಡಿಸಬೇಕು, ಸಂಸದರಿಗೆ ಆಹ್ವಾನವನ್ನ ಕೊಟ್ಟಿದ್ದಾರೆ. Congress, BJP ಮತ್ತು JDS ನಾಯಕರಿಗೆ ಪತ್ರವನ್ನ ಬರೆದಿದ್ದಾರೆ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು. ಎಸ್, ಆಬ್ವಿಯಸ್ಲಿ ಎಲ್ಲರೂ ಕೂಡ ಕೈ ಜೋಡಿಸಲೇಬೇಕಾಗುತ್ತೆ.
ಎಲ್ಲರ ಸಮಸ್ಯೆ ಇದು, not only Congress ಸಮಸ್ಯೆ ಅಷ್ಟೇ ಅಲ್ಲ. ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಎಲ್ಲರೂ ಕೂಡ ಕೈ ಜೋಡಿಸಲೇಬೇಕಾಗುತ್ತೆ. ಕನ್ನಡಿಗರಂದ್ರೆ BJP ನೂ ಬರುತ್ತೆ, JDS ಬರುತ್ತೆ, Congress ಬರುತ್ತೆ. ಎಲ್ಲರೂ ಕೂಡ ಕೈ ಜೋಡಿಸಬೇಕಾದಂತಹ ಅನಿವಾರ್ಯ ಒದಗಿದೆ. ಹಾಗಾಗಿ CM siddaramaiah ಪತ್ರವನ್ನ ಬರೆದಿದ್ದಾರೆ. ಸರ್ವರಿಗೂ ಆದರದ ಸುಸ್ವಾ ಸುಸ್ವಾಗತ, ಎಲ್ಲರೂ ಕೂಡ ಕೈ ಜೋಡಿಸಬೇಕು, ಅನ್ಯಾಯ ಆಗ್ತಾ ಇದೆ, ಅನ್ಯಾಯವನ್ನ ಪ್ರಶ್ನೆ ಮಾಡಬೇಕು, ದಿಲ್ಲಿ ಹೋಗೋಣ ಬನ್ನಿ ಕೇಳೋಣ ಅನ್ನುವಂತಹ ನಿಟ್ಟಿನಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಅದಕ್ಕೆ ಮನವಿ ಕೂಡ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ political reporter Basavaraj Hugar. S Basavaraj, ಗಮನಿಸ್ತಾ ಇದೀವಿ ಅನುದಾನದ ಕಿಚ್ಚು ಕಾಡ್ಗಿಚ್ಚಿನಂತೆ ಹಬ್ಬುತ್ತಾ ಇದೆ, ಇಲ್ಲಿಗೆ ನಿಲ್ಲೋ ಹಾಗೆ ಕಾಣ್ತಾ ಇಲ್ಲ. ಯಾಕಂದ್ರೆ ನಾಳೆ ಬೃಹತ್ ಹೋರಾಟವನ್ನ ಕೈಗೊಳ್ಳಲಾಗ್ತಾ ಇದೆ ಜಂತರ್ ಮಂತರ್ನಲ್ಲಿ. ಈಗ ಸಿದ್ದರಾಮಯ್ಯನವರು ಕೂಡ ಪತ್ರವನ್ನ ಬರೆದಿದ್ದಾರೆ BJP, JDS ಹಾಗೆ Congress ನಾಯಕರಿಗೆ. ಹೇಗೆ ರೆಸ್ಪಾನ್ಸ್ ಸಿಗುತ್ತೆ, ಯಾರ್ಯಾರೆಲ್ಲ ತೆರಳ್ಬೋದು, ಹೇಗೆ ಅಂತ.
ಚಂದ್ರಕಲಾ, ಈಗಾಗಲೇ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಮಾಡಲಿಕ್ಕೆ ಈಗಾಗಲೇ ನಿರ್ಧಾರ ಕೂಡ ಕೈಗೊಂಡಿದೆ. ನಾಳೆ ಅದಕ್ಕೆ ಸಿದ್ಧತೆ ಕೂಡ ನಡೆದಿರುವಂತದ್ದು. ದೆಹಲಿಯ ಜಂತರ್ ಮಂತರ್ನಲ್ಲಿ ಒಂದು ಪ್ರತಿಭಟನೆ ಕೂಡ ನಡೆಯುವಂತದ್ದು. ಈಗಾಗಲೇ D C M D K Shivakumar ನಿನ್ನೆ ಹೋಗಿ ಆ ಒಂದು ಏನು ಪ್ರತಿಭಟನೆ ನಡೆಸುವಂತ ಸ್ಥಳವನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಅವರಿಗೆ ಸಂಸದರಾಗಿರ್ತಕ್ಕಂಥ DKSURESH ಕೂಡ ಸಾಥ್ ನೀಡಿದ್ರು. ಒಂದ್ ಕಡೆ ಎಲ್ಲ ಸಿದ್ಧತೆ ಕೂಡ ಆಗಿರುವಂತದ್ದು. ಹಾಗಾಗಿ ನಾಳೆ ಇವತ್ತು ಸಂಜೆ CM siddaramaiah ಕೂಡ ಏನು ಮಧ್ಯಪ್ರದೇಶಕ್ಕೆ ಹೊರಡ್ತಾರೆ. ಅಲ್ಲಿಂದ ದೆಹಲಿಗೆ ಇವತ್ತು ರಾತ್ರಿ ಹನ್ನೊಂದಕ್ಕೆ ದೆಹಲಿ ಕೂಡ ತಲುಪಲಿದ್ದಾರೆ. ಈಗಾಗಲೇ D C M D K Shivakumar ದೆಹಲಿಯಲ್ಲಿ ಇರುವಂತದ್ದು. ಹಾಗಾಗಿ ಅವರ ಜೊತೆ ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಎಲ್ಲ ಏನು ಸರ್ಕಾರದ ಎಲ್ಲಾ ಶಾಸಕರು, ರಾಜ್ಯ ಸಚಿವರು ಎಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ಇದನ್ನು ಒಂದು ಕೇಂದ್ರ ಸರ್ಕಾರ ಸುಮಾರು ಅರವತ್ತೆರಡು ಅರವತ್ತೆರಡು ಸಾವಿರದ ತೊಂಬತ್ ಅರವತ್ತೆರಡು ಸಾವಿರದ ತೊಂಬತ್ತೆಂಟು ಕೋಟಿ ರೂಪಾಯಿಗಳಷ್ಟು ಸಾಕಷ್ಟು ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ನಮಗೆ ಅನುದಾನ ಬರುವಲ್ಲಿ ತಾರತಮ್ಯ ಆಗಿದೆ. ಟ್ಯಾಕ್ಸ್ ಬರುವಂತ ರೀತಿಯಲ್ಲಿ ಕೂಡ ಸಾಕಷ್ಟು ಒಂದು ತಾರತಮ್ಯ ಆಗ್ತಾ ಇದೆ ಅನ್ನುವಂಥದ್ದನ್ನ ಆರೋಪ. ಇನ್ನೊಂದು ಪ್ರಮುಖವಾಗಿ ನೀರಾವರಿ ಯೋಜನೆಗಳಿಗೂ ಕೂಡ ಕೇಂದ್ರ ಸರ್ಕಾರದ ಬಜೆಟ್ ನಲ್ಲಿ ಉಲ್ಲೇಖ ಮಾಡಿದ್ರು ಕೂಡ ಇದುವರೆಗೂ ಕೂಡ ಒಂದು ರೂಪಾಯಿನೂ ಕೂಡ ಬಿಡುಗಡೆ ಆಗಿಲ್ಲ ಅನ್ನುವಂಥದ್ದು. ಮತ್ತೆ ಇನ್ನು ಮಹದಾಯಿ ಯೋಜನೆಗೆ ಕೂಡ ಈಗಾಗಲೇ ಪರಿಸರ ಇಲಾಖೆಯಿಂದ ಅನುಮತಿ ಕೊಡಬೇಕು. ಈಗಾಗಲೇ ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಅವರ ಒಂದು ಪರಿಸರ ಇಲಾಖೆ ಅನುಮತಿ ಕೊಟ್ರೆ ಆ ಒಂದು ಯೋಜನೆಯನ್ನ ನಾವು ಕೈಗೆತ್ತಿಕೊಳ್ತೇವೆ. ಅದರಿಂದ ಸಾಕಷ್ಟು ಉತ್ತರ Karnataka ಭಾಗದ ಜನರಿಗೆ ಕುಡಿಯುವ ನೀರಿನ ಯೋಜನೆ ಆಗುತ್ತೆ. ಅದನ್ನು ಕೂಡ ರಾಜ್ಯ ಏನು ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ಮತ್ತೆ ಭದ್ರಾ ಮೇಲ್ದಂಡೆ ಯೋಜನೆಗೂ ಕೂಡ ಹಣವನ್ನ ಬಿಡುಗಡೆ ಕೂಡ ಇದುವರೆಗೂ ಕೂಡ ಮಾಡ್ತಾ ಇಲ್ಲ ಅನ್ನುವಂಥದ್ದು ಸಾಕಷ್ಟು ಒಂದ್ ಕಡೆ ಆ ಒಂದು ರಾಜ್ಯ ಸರ್ಕಾರ ಒಂದು ಆರೋಪ ಮಾಡಿರುವಂತದ್ದು. ಹಾಗಾಗಿ ಈ ಒಂದು ಪ್ರತಿಭಟನೆ ರಾಜ್ಯದ ಕನ್ನಡಿಗರ ಪರವಾಗಿ ಎಲ್ಲ ಪರವಾಗಿರ್ತಕ್ಕಂಥ ಪ್ರತಿಭಟನೆ. ಈ ಒಂದು ಹಿನ್ನೆಲೆ ಈ ಒಂದು ಪ್ರತಿಭಟನೆಗೆ ಎಲ್ಲರೂ ಕೂಡ ಸಾಥ್ ಕೊಡಬೇಕು ಅನ್ನುವಂಥದ್ದನ್ನ CM siddaramaiah ಎಲ್ಲ ಒಂದು ಕೇಂದ್ರದ ಸಚಿವರಿಗೆ, ಎಲ್ಲ ಒಂದು ಮತ್ತೆ ಈಗಾಗಲೇ ಏನ್ ನಾಯಕರಿಗೆ, ಏನ್ ರಾಜ್ಯದಿಂದ ಆಯ್ಕೆ ಆಗಿರ್ತಕ್ಕಂಥ ಸಂಸದರಿಗೆ ಎಲ್ಲರಿಗೂ ಕೂಡ ಆಹ್ವಾನವನ್ನ ನೀಡಿರುವಂತದ್ದು. ಸೊ ಈ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಈ ಪ್ರತಿಭಟನೆಗೆ ಭಾಗಿಯಾಗಬೇಕು ಅನ್ನುವಂಥದ್ದನ್ನ ಈಗಾಗಲೇ CM ಸಿದ್ದರಾಮಯ್ಯವರು ಹೇಳಿರುವಂತದ್ದು. ಹಾಗಾಗಿ ದೆಹಲಿಯಲ್ಲಿ ನಡೆಯುವಂತಹ ಜಂತರ್ ಮಂತರ್ನ ಒಂದು ಪ್ರತಿಭಟನೆಗೆ ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅನ್ನುವಂಥದ್ದು ಕೂಡ ಈಗಾಗಲೇ ತಿಳಿಸಿರುವಂತದ್ದು ಚಂದ್ರಕಲಾ.
ಬಸವರಾಜ್, ನಾವು ಇನ್ನೊಂದು ಕೂಡ ಗಮನಿಸಬೇಕಾಗುತ್ತೆ, ತಮ್ಮದೇ ಸರ್ಕಾರದ ವಿರುದ್ಧ ಇತ್ತ BJP ನಾಯಕರಿಗೆ CM ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಹೆಂಗ್ ರೆಸ್ಪಾನ್ಸ್ ಸಿಗ್ಬೋದು? ಯಾಕಂತಂದ್ರೆ ಕನ್ನಡಿಗರು ಅಂದ್ಮೇಲೆ ಎಲ್ಲರೂ ಕೂಡ ಒಗ್ಗಟ್ಟಾಗ್ಲೇಬೇಕಾಗುತ್ತೆ. ಕೇಂದ್ರ ನಾಯಕರ ವಿರುದ್ಧ ರಾಜ್ಯ BJP ನಾಯಕರು ಒಗ್ಗಟ್ಟಾಗಿ, ಅಂದ್ರೆ Congress ಪರವಾಗಿ, ಅಂದ್ರೆ ಒಗ್ಗಟ್ಟಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಏನಾದ್ರೂ ಆ ಹೋರಾಟದಲ್ಲಿ ಭಾಗಿಯಾಗ್ತಾರೆ ಅನ್ಸುತ್ತಾ?
ಆ ಚಂದ್ರಕಲಾ, ಈಗಾಗಲೇ ಈಗಾಗಲೇ ರಾಜ್ಯ ಸರ್ಕಾರ ಅಂತಂದ್ರೆ ಈಗಾಗಲೇ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ. Karnataka ದ ಪಾಲು ಕೇಂದ್ರ ಸರ್ಕಾರ ಕೊಡ್ತಿಲ್ಲ. ಆ, ಒಂದು ಅನುದಾನ ಅಷ್ಟೇ ಅಲ್ಲ, ಬೇರೆ ಬೇರೆ ವಿಚಾರಗಳಲ್ಲಿಯೂ ಕೂಡ ಕೇಂದ್ರ ಸರ್ಕಾರ ಒಂದ್ ಕಡೆ ಅನ್ಯಾಯವನ್ನ ತೋರ್ತಾ ಇದೆ ಅನ್ನುವಂಥದ್ದು ಪ್ರಮುಖವಾಗಿರ್ತಕ್ಕಂಥ ಅಜೆಂಡಾ. ಹಾಗಾಗಿ ಈಗ ಎಲ್ಲಾ ಸಂಸದರಿಗೆ, ರಾಜ್ಯದ ಪ್ರತಿನಿಧಿಸುವಂತ ಎಲ್ಲ ಕೇಂದ್ರದಲ್ಲಿ ಇರುವಂತ ಎಲ್ಲಾ ಸದಸ್ಯರಿಗೂ ಕೂಡ ಏನು ಪತ್ರವನ್ನ ಬರೆದಿದ್ದಾರೆ. ಈ ಪತ್ರದ ಮೂಲಕ ಒಂದ್ ಕಡೆ ಅವರೇನಾದ್ರೂ ಈ ಒಂದು ಪ್ರತಿಭಟನೆಗೆ ಸಹಕಾರ ಕೊಡ್ಲಿಲ್ಲ ಅನ್ನುವಂಥದ್ದನ್ನೇ ಒಂದು ದೊಡ್ಡ ಆರೋಪವನ್ನ ಮಾಡಿಕೊಂಡು ಈಗಾಗಲೇ ರಾಜ್ಯದ ಕನ್ನಡಿಗರ ಹಿತಾಸಕ್ತಿ ಅನ್ನುವಂಥದ್ದು ಸಂಸದರಿಗೆ, ರಾಜ್ಯಸಭಾ ಸದಸ್ಯರಿಗೆ ಯಾರಿಗೂ ಕೂಡ ಇಲ್ಲ, ವಿಪಕ್ಷಗಳಿಗೆ ಅನ್ನುವಂಥದ್ದನ್ನ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಇದನ್ನೇ ಒಂದು ಅಸ್ತ್ರವನ್ನಾಗಿಸ್ಕೊಂಡು ಚುನಾವಣೆ ಸಂದರ್ಭದಲ್ಲಿ ಹೋಗ್ಬೇಕು ಅನ್ನುವಂತ ಒಂದು ಲೆಕ್ಕಾಚಾರ Congress ಪಕ್ಷದ ನಾಯಕರದಾಗಿರುವಂತದ್ದು. ಹಾಗಾಗಿ ಈ ಒಂದು CM ಸಿದ್ದರಾಮಯ್ಯವರ ಒಂದು ಆಹ್ವಾನಕ್ಕೆ BJP ಆಗಿರ್ಬೋದು, JDS ಆಗಿರ್ಬೋದು, ಈ ನಾಯಕರು ಬೆಂಬಲ ಕೊಡ್ತಾರಾ ಅನ್ನುವಂಥದ್ದು ಸಾಕಷ್ಟು ಒಂದ್ ಕಡೆ ಕುತೂಹಲ ಕೂಡ ಮೂಡಿರುವಂತದ್ದು, ಪ್ರಶ್ನಾತೀತವಾಗಿ ಇರುವಂತದ್ದು. ಯಾಕಂತಂದ್ರೆ ಈಗಾಗಲೇ BJP ಇದನ್ನ ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡ್ತಾ ಇದೆ, ಕೇಂದ್ರದಿಂದ ನಮ್ಗೆ ಯಾವುದೇ ರೀತಿ ಅನ್ಯಾಯ ಆಗಿಲ್ಲ ಅನ್ನುವಂಥದ್ದನ್ನ ಪದೇ ಪದೇ ಪ್ರತಿಪಾದನೆ ಮಾಡ್ತಾ ಇದೆ. ಈಗಾಗಲೇ ಯಡಿಯೂರಪ್ಪನವರು ಕೂಡ ಹೇಳಿದ್ದಾರೆ, ವಿಜೇಂದ್ರ ಅವರು ಕೂಡ ಹೇಳಿದ್ದಾರೆ, ಸಾಕಷ್ಟು ನಾಯಕರು ಇದನ್ನ ಕೇಂದ್ರದಿಂದ ಬರ್ತಕ್ಕಂಥ ಎಲ್ಲ ಅನುದಾನ ಕೂಡ ನಮಗೆ ಬರ್ತಾ ಇದೆ, ಯಾವುದೇ ಕಾರಣಕ್ಕೂ ಇದು ಒಂದ್ ರೀತಿಯಲ್ಲಿ ರಾಜಕೀಯ ಅಜೆಂಡಾ, ಲೋಕಸಭಾ ಚುನಾವಣೆ ಬರ್ತಾ ಇದೆ, ಈ ಒಂದು ನಿಟ್ಟಿನಲ್ಲಿ ಈ ಒಂದು ನಾಟಕವನ್ನ ಆಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಆರೋಪ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅವರು ಇವರಿಗೆ ಸಾಥ್ ಕೊಡ್ತಾರಾ ಇಲ್ವಾ ಅನ್ನುವಂಥದ್ದು ಸಾಕಷ್ಟು ಒಂದ್ ಕಡೆ ಕಾದ್ ನೋಡ್ಬೇಕಾಗಿದೆ ಚಂದ್ರಕಲಾ.
ಎಸ್, ಧನ್ಯವಾದಗಳು ಬಸವರಾಜ್ ಹೂಗಾರ್ ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ.